ಕಟ್ಟಡವನ್ನ ಇದೀಗ ಲೋಕಾರ್ಪಣೆ ಮಾಡಿ ಸಂತೋಷ ಪಡ್ತಾರೆ. ಈ ಮಧ್ಯೆ ನಮ್ಮ ಕಟ್ಟಡವನ್ನ ಗೌರವಾನ್ವಿತ ಮಾಡಬೇಕು ಎನ್ನುವಂತ ವಿನಂತಿಯನ್ನು ಮಾಡ್ತಾ ನಾವೆಲ್ಲರೂ ಜೊತೆಯಾಗಿ ಈ ಕಾರ್ಯ ಪಾಲ್ಗೊಳ್ತಿದ್ದೇವೆ. ಬಹಳ ಸುಂದರವಾಗಿ ಕೊಡಬೇಕು ಎನ್ನುವಂತ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ರೇಷನ್ ವಿಭಾಗವನ್ನ ಧರ್ಮಗುರುಗಳಾದಂತಹ ವಂದನೀಯ ಸ್ವಾಮಿ ಸ್ಟ್ಯಾನಿ ಓವಿಯಸ್ ಇವರು ನಡೆಸಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಅಂತ ಪ್ರೀತಿಯ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ವಿನಂತಿಸ್ತಾ ಚಪ್ಪಾಳೆಯೊಂದಿಗೆ ನಾವೆಲ್ಲ ಸಾಕ್ಷೀಭೂತರಾಗೋಣ ಎನ್ನುವಂತಹ ವಿಷಯವನ್ನು ಹೇಳ್ತಾ ಇದ್ದೇವೆ. ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ. ಲೈಟ್ ಲೈಟ್ ಇದೀಗ ಗೌರವಾನ್ವಿತರು ಲೋಕಾರ್ಪಣೆಯನ್ನ ನಮ್ಮ ಆಡಳಿತ ಮಂಡಳಿ ಲೋಕಾರ್ಪಣೆ Mangalore ಇದರ ಮ್ಯಾನೇಜಿಂಗ್ ಟ್ರಸ್ಟಿ ಆದಂತಹ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅಲ್ಲಿ ಗೌರವಪೂರ್ವಕವಾಗಿ ವಿನಂತಿಸ್ತಾ ಇದ್ದೇವೆ.
ಆರಂಭಗೊಂಡ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಈಗ ಸುವರ್ಣ ಮಹೋತ್ಸವದ ಹೊಸ್ತಿಲಲ್ಲಿ ಇರುವುದು ನಮ್ಮೆಲ್ಲರ ಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಬಂಧುಗಳೇ, ಈ ಸುವರ್ಣ ಮಹೋತ್ಸವದ ದ್ಯೋತಕವಾಗಿ ನಮ್ಮ ಆಡಳಿತ ಮಂಡಳಿ ಕಟ್ಟಿಸಿದ್ದ ಕೇಂದ್ರ ಕಚೇರಿಯ ನೂತನ ಕಟ್ಟಡದ ಪರಿಶ್ರಮ, ಈ ಕಟ್ಟಡದ ಲೋಕಾರ್ಪಣೆ ಹಾಗೂ ಬ್ಯಾಂಕಿಂಗ್ ವಿಭಾಗವನ್ನ ತಮ್ಮ ದಿವ್ಯ ಹಸ್ತದಿಂದ ದೀಪ ಬೆಳಗಿಸುವ ಮೂಲಕ ಲೋಕಾರ್ಪಣೆಗೊಳಿಸಿದ ಸಹಕಾರ ಕ್ಷೇತ್ರದ ನಮ್ಮ ನಿಮ್ಮೆಲ್ಲರ ನಾಯಕರು, ಸಾಮಾಜಿಕ ಧಾರ್ಮಿಕ ಸಹಕಾರ ಕ್ಷೇತ್ರದ ಬಹುದೊಡ್ಡ ಕೊಡುಗೈದಾನಿ, ನವೋದಯ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಸ್ವಸಹಾಯ ಸಂಘಗಳನ್ನು ಆರಂಭಿಸಿ ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ದಾರಿ ತೋರಿಸಿದ, ದೇಶ ವಿದೇಶಗಳಲ್ಲಿ ಅನೇಕ ಪ್ರಶಸ್ತಿ ಪುರಸ್ಕಾರಕ್ಕೆ ಭಾಜನರಾಗಿ, ಅದರಲ್ಲಿ ಮುಖ್ಯವಾಗಿ ಪ್ರತಿಷ್ಠಿತ ಪ್ರಶಸ್ತಿಗಳಾದ ಮದರ್ ತೆರೇಸಾ ಸದ್ಭಾವನಾ ಪ್ರಶಸ್ತಿ, ವಿಶೇಷವಾಗಿ APY ಕೊಡಮಾಡುವಂತಹ ರಾಷ್ಟ್ರಮಟ್ಟದ ಪ್ರಶಸ್ತಿ 3 ಬಾರಿ ಲಭಿಸಿರುವುದು ನಮ್ಮ ಅಧ್ಯಕ್ಷರು ಎನ್ನುವುದು ನಮ್ಮ ಹೆಮ್ಮೆಯ ವಿಚಾರವಾಗಿ ಬಂಧುಗಳೇ. ಯಶಸ್ವಿ ಉದ್ಯಮಿಯಾಗಿ, ಉತ್ತಮ ಸಂಘಟನಾ ಚತುರರು, ಅವಿಭಜಿತ ಜಿಲ್ಲೆಯ ಎಲ್ಲ ಪ್ಯಾಕ್ಸುಗಳ ಮಾರ್ಗದರ್ಶಕರಾಗಿ, ನಮ್ಮೆಲ್ಲರ ಪ್ರೀತಿಯ ಅಧ್ಯಕ್ಷರಾಗಿ, ಸಹಕಾರ ಕ್ಷೇತ್ರದ ಆಪದ್ ಬಾಂಧವರು ಮಾತ್ರವಲ್ಲ, ನಮ್ಮ ಈ ಕಟ್ಟಡ ಆರಂಭಿಸಿದಾಗ ಇಲಾಖಾ ಅನುಮೋದನೆಯ ಸಂದರ್ಭದಲ್ಲಿ ಆಗಿನ ಬೆಂಗಳೂರಿನ RCS ಆಗಿರುವ ಶ್ರೀಮತಿ ಆಶಾ ಅವರಿಗೆ ದೂರವಾಣಿ ಮುಖಾಂತರ ನಿರ್ದೇಶನ ನೀಡಿ ಒಂದೇ ದಿನದಲ್ಲಿ ಅನುಮೋದನೆ ನೀಡಲು ಸಹಕರಿಸಿದವರು ಸಹಕಾರ ಡಾಕ್ಟರ್ MN Rajendra Kumar ಅವರು. ಈ ಮೇರು ಸಂಸ್ಥೆಗಳಲ್ಲಿ ತನ್ನ ನಾಯಕತ್ವ, ದೂರದೃಷ್ಟಿಯ ಆಡಳಿತಾತ್ಮಕ ಅನುಭವಗಳನ್ನು ದಾರಿಯೆರೆದು ಬೆಳೆಸಿದವರು ಡಾಕ್ಟರ್ MN Rajendra Kumar ಅವರು. ಹಿಡಿದವರು ಡಾಕ್ಟರ್ ಎಂ ಕರ್ನಾಟಕ ರಾಜ್ಯ ಸಹಕಾರ ಇದರ ಅಧ್ಯಕ್ಷರಾಗಿ, ಢಾಕಾ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾಗಿ, ಕರ್ನಾಟಕ ರಾಜ್ಯ ಅಪೆಕ್ಸ್ ಬ್ಯಾಂಕ್ ಬಂಧುಗಳೇ, ಹಿರಿಯ ನಾಯಕರು ಇಂದು ನಮ್ಮರ್ಪಣೆಗೊಳಿಸಿ ಒಪ್ಪಿ ಮಾರ್ಗದರ್ಶನ ಆಶೀರ್ವಾದ ನೀಡಲು ಬಂದಿರುವುದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸಿದ್ದೇನೆ. ಪರವಾಗಿ ಆಡಳಿತ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಮಡಂತ್ಯಾರು ಧರ್ಮ ಡಾಕ್ಟರ್ ಸ್ವಾಮಿ
ಕುಶಲಪ್ಪಗೌಡ ಇವರಿಗೆ ನಮ್ಮ ನಿರ್ದೇಶಕರ ಸ್ಮರಣ ಸಂಚಿಕೆಗೆ ಮುಂದೆ ದಾಖಲೀಕರಣಕ್ಕಾಗಿ ಇವತ್ತು ಮುಖಪುಟವನ್ನು ಅನಾವರಣ ಮಾಡ್ತಾ ಇದ್ದೇವೆ. ಸಲ್ಲುತ್ತಿರುವಂತಹ ವಿಶೇಷ ಗೌರವ ಎಂದರೂ ತಪ್ಪಲ್ಲ. ಹೀಗೆ ರತ್ನಖಚಿತವಾದಂತಹ ಪೇಟ ತೊಡಿಸುವ ನಮ್ಮ ಗೌರವಾನ್ವಿತ ಉಪಸ್ಥಿತರಿರುವಂತಹ ಪೇಟ, ಅದರೊಂದಿಗೆ ಹಾರವನ್ನು ಹಾಕಿ ಗೌರವ ಸಲ್ಲಿಸಬೇಕೆಂಬಂತಹ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಧರ್ಮಗುರುಗಳು ಹಾರವನ್ನು ಹಾಕೋದ್ರೊಂದಿಗೆ ಗೌರವ ಸಲ್ಲಿಸಿದ್ದಾರೆ. ಈಗ ಶ್ರೀ ಫಲವನ್ನು ನೀಡುವುದರೊಂದಿಗೆ ಬದುಕು ಫಲಭರಿತವಾಗಲಿ ಎನ್ನುವ ಆಶಯವನ್ನ ವೇದಿಕೆ ಪೂವಾಜೆ ಕುಶಲಪ್ಪನವರ ನೇತೃತ್ವದಲ್ಲಿ ನೀಡಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಇದೀಗ ಪ್ರೀತಿ ದ್ಯೋತ 5 ಎಲೆಗಳನ್ನು ಹೊಂದಿದ್ದು, ಫಲಭರಿತವಾದಂತಹ ಕಾಮಧೇನುವನ್ನು ಹೊಂದಿದ್ದು, ತಮ್ಮ ನವ ವಿಚಾರವಾದ ಅಕ್ಷತೆಯನ್ನು ಹೊಂದಿದ್ದು, ರತ್ನ ಗರ್ಭಿತವಾದಂತಹ ಈ ನಮ್ಮ ಬೆಳ್ಳಿ ಫಲಕದ ರತ್ನ ಕವಚವನ್ನು ನೀಡಿ ಗೌರವ ಸಲ್ಲಿಸಿ ಇಡೀ ನಮ್ಮ 4 ಗ್ರಾಮಗಳ ಪರವಾಗಿ ಬಹಳ ಚಿಕ್ಕದಾದಂತಹ ಹಾರವನ್ನ ದೊಡ್ಡ ಮನಸ್ಸಿನಿಂದ ಹಾಕ್ಲಿಕ್ಕೆ ಎಲ್ಲರೂ ಬಯಸ್ತೇವೆ. ದಯವಿಟ್ಟು ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ವೇದಿಕೆ ಬರಬೇಕು ಅಂತ ವಿನಂತಿ.
ಸಂಹಿತೆ ಇರುವುದರಿಂದ ಇವತ್ತು 4 ಗ್ರಾಮಗಳ ಜನರನ್ನು, ಸದಸ್ಯರನ್ನು ಸೇರಿಸಿಕೊಂಡು ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡಿಬೇಕಿತ್ತು. ಆದರೆ ನೀತಿ ಸಂಹಿತೆ ಇರುವ ಕಾರಣ ನಾವು ಒಂದು ಸಣ್ಣ ಸಮಾರಂಭವನ್ನು ನೆರವೇರಿಸಿ ಈ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಈ ಕಟ್ಟಡವನ್ನು ಜನರ ಸೇವೆಗೆ ಬಿಟ್ಟುಕೊಟ್ಟಿದ್ದೇವೆ. ಸಹಕಾರಿ ಕ್ಷೇತ್ರ ಅನ್ನುವಂಥದ್ದು ಅತ್ಯಂತ ಪವಿತ್ರವಾದಂಥ ಕ್ಷೇತ್ರ. ಜನರು, ನಾನು ಎಲ್ಲ ಕಡೆ ಹೇಳ್ತಾ ಇದ್ದೇನೆ, ನನ್ನನ್ನು ಕೇಳೋರು ಇದ್ದಾರೆ, ಎಲ್ಲ ಕಡೆ ಹೇಳ್ತಾ. ನಿನ್ನೆ ಮೊನ್ನೆ ಒಂದು ದಿವಸ ಬಂಟ್ವಾಳದಲ್ಲಿತ್ತು. ನಿನ್ನೆ ನಾನು ಧರ್ಮಗುರುಗಳ ಹತ್ರ ಹೇಳಿದೆ, ರೋಸರಿಯವರ 1,000 ಕೋಟಿ ವ್ಯವಹಾರದ ಒಂದು ಸವಿನೆನಪಿಗೆ ಕುಂದಾಪುರದಲ್ಲಿ ಒಂದು ಸಭೆ ಇತ್ತು. ಸುಮಾರು 3,500 ಜನ ಆ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಿದರೆ ಸಹಕಾರಿ ಕ್ಷೇತ್ರದ ಮೇಲೆ ಜನರ ಪ್ರೀತಿಯನ್ನು ನೀವು ಕಾಣ್ಬೋದು. ಕಾರಣ ಕೂಡ ಹೇಳ್ತೇನೆ, ಸುಮ್ಮನೆ ಜನ ನಮ್ಮ ಹತ್ರ ಬರುವುದಿಲ್ಲ. ಇವತ್ತು ನಾವು ಈ ಕಟ್ಟಡ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜನರ ಸೇವೆಗೆ ಒಂದು ಲಿಫ್ಟ್ ಹಾಕ್ಕೊಂಡು, ಪ್ರಾಯದವರಿಗೆ, ನನ್ನಂಥವರಿಗೆ, ನಡೆಯಲಿಕ್ಕಾಗದವರಿಗೆ ಲಿಫ್ಟ್ ಹಾಕಿಕೊಟ್ಟು ಹವಾನಿಯಂತ್ರಿತವಾಗಿ ಎಲ್ಲ ಸುವ್ಯವಸ್ಥಿತ ವ್ಯವಸ್ಥೆಗಳೊಂದಿಗೆ ಜನರ ಸೇವೆಗೆ ಇವತ್ತು ಕಟ್ಟಡವನ್ನು ಬಿಟ್ಟುಕೊಟ್ಟಿದ್ದೇವೆ. ಆಡಳಿತ ಮಂಡಳಿಯ ಸಭೆ ನಡೆಸಲಿಕ್ಕೆ ಒಂದು ಎರಡನೇ ಮಹಡಿಯನ್ನು ಉಪಯೋಗ ಮಾಡಿದೆವು. ಇಲ್ಲಿ ಮೂರನೇ ಮಹಡಿಯಲ್ಲಿ ಈ ಸಣ್ಣ ಸಮಾರಂಭ, ಅಂದರೆ ನಮ್ಮ ಸದಸ್ಯರ ಏನು ಸಮಾರಂಭ ಇದ್ರೂ ಇಲ್ಲಿ ನಡೀಲಿಕ್ಕೋಸ್ಕರ ಒಂದು ಸಣ್ಣ ಸಭಾಭವನವನ್ನು ನಿರ್ಮಾಣ ಮಾಡಿದೆವು. ಇದನ್ನೇ ನೀವು ವಾಣಿಜ್ಯ ಬ್ಯಾಂಕಿಗೆ ಹೋಲಿಸಿದರೆ ಅಲ್ಲಿ ಯಾವ ಸಭಾಭವನವೂ ಇಲ್ಲ, ಯಾವ ಹವಾನಿಯಂತ್ರಿತ ವ್ಯವಸ್ಥೆ ಇಲ್ಲ. ನಾನು ಹೇಳ್ತೇನೆ, ನಿನ್ನೆ ಕೂಡ ಹೇಳಿದ್ದೇನೆ, ದಿವಸ ಹೇಳ್ತೇನೆ, ಒಂದು ಕಾಲದಲ್ಲಿ ನಮ್ಮ ಜಿಲ್ಲೆ ವಾಣಿಜ್ಯ ಬ್ಯಾಂಕ್ಗಳ ಬ್ಯಾಂಕಿಂಗ್ಗೆ ಹೆಸರುವಾಸಿ ಅಂತಹದ್ದು ದೇಶದಲ್ಲಿ ಅತಿ ಹೆಚ್ಚು ವಾಣಿಜ್ಯ ಬ್ಯಾಂಕ್ಗಳನ್ನು ಹುಟ್ಟಿಸಿದಂಥ ಜಿಲ್ಲೆ ಇದ್ರೆ ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿ. ಆದರೆ ಬರ್ಬರ್ತಾ ಇವತ್ತು ಒಂದೊಂದೇ ಬ್ಯಾಂಕ್ಗಳು ವಾಣಿಜ್ಯ ಬ್ಯಾಂಕ್ ಕಾಣ್ತಾ ಇಲ್ಲ. Syndicate Bank, Vijaya Bank, Karnataka Bank, Corporation Bank, Canara Bank ಇವೆಲ್ಲ ಹುಟ್ಟಿದಂಥ ಬ್ಯಾಂಕ್ಗಳು. ಇವತ್ತು ಸಿಂಡಿಕೇಟ್ ಬ್ಯಾಂಕ್ ಕಾಣ್ತಾ ಇಲ್ಲ. ವಿಜಯ ಬ್ಯಾಂಕ್ ಹಲವು ಜನರಿಗೆ ಒಂದು ಜೀವನಕ್ಕೆ ಆಧಾರವಾಗಿದಂಥ ವಿಜಯ ಬ್ಯಾಂಕ್ ಕಾಣ್ತಾ ಇಲ್ಲ, ಕಾರ್ಪೊರೇಷನ್ ಬ್ಯಾಂಕ್ ಕಾಣ್ತಾ ಇಲ್ಲ. ಅವರೆಲ್ಲ ಸಂಕುಚಿತಗೊಳ್ತಾ ಇದ್ದಾರೆ, ಒಂದರೊಂದಿಗೆ ಒಂದು ಮರ್ಜೆ ಆಗ್ತಾ ಇದ್ದಾರೆ. ನಾವೇನು ಮಾಡ್ತೇವೆ, ಜನರ ಬಳಿ ಹೋಗಿ ಅಲ್ಲಲ್ಲಿ ಗ್ರಾಮಾಂತರ ಮಟ್ಟದಲ್ಲಿ ಶಾಖೆಯನ್ನು ತೆರೆದು ಜನರ ಬಳಿಗೆ ಹೋಗ್ತೇವೆ. ಅಲ್ಲಿ ಕೆಲಸ ಮಾಡೋರು ಇವತ್ತು ಮೊದಲು ನಮ್ಮ ಊರಿನವರು ಇದ್ದರೆ ಇವತ್ತು ಭಾಷೆ ಬಾರದವರು, ಅವ್ರಿಗೆ ಯಾವ ಭಾಷೆ ಅಂತೇಳಿ ನಮಗೆ ಗೊತ್ತಾಗುವುದಿಲ್ಲ. ಹೋದರೆ ಎಪ್ಪುಡಿ ಅಂತ ಹೇಳ್ತಾರೆ, ಎಪ್ಪುಡಿ ಅಂದರೆ ಚಪ್ಪುಡಿ ಹಾಕ್ತೇವೆ ನಾವು ಅಂತ ಜನರು ಸೇವೆ ಏನು ಕೊಡ್ತಾರೆ. ಆದರೆ ನಾವು ಜನರ ಬಳಿ ಹೋಗಿ ನಿಮ್ಮ ಭಾಷೆಯಲ್ಲಿ, ನೀವು ತಿಳಿದ ಭಾಷೆ, ನಮ್ಮ ಕನ್ನಡ ಇರ್ಬೋದು, ತುಳು ಇರ್ಬೋದು, ಈ ಭಾಷೆಯಲ್ಲಿ ಮಾತಾಡಿಕೊಂಡು ನಿಮ್ಮ ಸಂಸ್ಕೃತಿಯನ್ನು ತಿಳ್ಕೊಂಡು ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದನೆ ನೀಡಿ ಸೇವೆಯನ್ನು ನೀಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಜನರು ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರದತ್ತ ಒಲವನ್ನು ತೋರಿಸಿದ್ದಾರೆ. ದಿವಸ ನಾವು ಪೇಪರ್ನಲ್ಲಿ ನೋಡ್ತೇವೆ, ಇಂಥ ಬ್ಯಾಂಕ್ ಇಷ್ಟು ಲಾಭ ಮಾಡಿತ್ತು, ಇಂಥ ಬ್ಯಾಂಕ್ ಇಷ್ಟು ಲಾಭ ಮಾಡಿತ್ತು ಅಂತೇಳಿ. ಇವತ್ತು ಇಲ್ಲಿ ನೋಡಿ, ಇವರು ಕೂಡ ಸುಮಾರು 16% ಡಿವಿಡೆಂಟನ್ನು ನೀಡ್ತಾ ಇದ್ದಾರೆ. ಈ ಸಲ ಜನರಲ್ ಬಾಡಿ ಮಧ್ಯಾಹ್ನ ಆದಮೇಲೆ ಕೂಡ 16% ಡಿವಿಡೆಂಟನ್ನು ನೀಡ್ತಾ ಇದ್ದಾರೆ. ಅಂದರೆ ನಾವು ಲಾಭ ಮಾಡಿದ ಹಣವನ್ನು ನಿಮಗೆ ವಾಪಸ್ ಕೊಡ್ತೇವೆ. ಕಟ್ಟಡ ನಿಧಿಯನ್ನು ಮಾಡಿಕೊಂಡು, ಕ್ಷೇಮ ನಿಧಿಯನ್ನು ಮಾಡಿಕೊಂಡು, ಶಿಕ್ಷಣ ನಿಧಿ, ಇನ್ನಿತರ ನಿಧಿಗಳನ್ನು ಮಾಡಿಕೊಂಡು ನಾವು ನಿಮಗೆ.
ಭಗವಂತ ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿಯೊಂದಿಗೆ ಇನ್ನಷ್ಟು ಸೇವೆ ಮಾಡುವಂತಹ ಶಕ್ತಿಯನ್ನು ಕರುಣಿಸಲಿ. ನಿಮ್ಮ ಸೇವೆಯು ಅನರ್ಘ್ಯವಾಗಿ ಬೆಳ್ತಂಗಡಿ ತಾಲೂಕಿನ 81 ಗ್ರಾಮಗಳಿಗೂ ಕೂಡ ಸಲ್ಲಲಿ. ಈ ಸಹಕಾರಿ ಕ್ಷೇತ್ರ ಇನ್ನಷ್ಟು ಬೆಳಗಲಿ, ಹಚ್ಚ ಹಸಿರಾಗಿ ಬದುಕನ್ನು ಒಂದು ಹಸನಾಗಿಸಲಿ. ಪಶ್ಚಿಮ ಘಟ್ಟದ ಈ ನಮ್ಮ ಸಹಕಾರಿ ಬಂಧುಗಳು ಇನ್ನಷ್ಟು ಮೇಲ್ಮಟ್ಟಕ್ಕೆ ಏರಲಿ. ತಮಗೆ ಈ ಪ್ರೀತಿಯ ಗೌರವವನ್ನು ಸಲ್ಲಿಸ್ತೇವೆ. ಶಾಶ್ವತವಾಗಿ ಉಳಿತದೆ. ಮಾತ್ರವಲ್ಲದೆ ಈ ನಮ್ಮ ಸ್ವರ್ಣ ಸಂಚಿಕೆಯಲ್ಲಿ ಇರ್ತದೆ.
ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.